Hi friends, welcome back to my channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ಇವತ್ತು ಮಂಗಳವಾರ, ನಾನು ಸಂಜೆಯಿಂದ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಅಪ್ಪು ಇಲ್ಲ, ಅಮ್ಮನ ಮನೆಗೆ ಹೋಗಿದ್ದಾನೆ. ಆ್ಯಕ್ಚುಲಾಗಿ ಸ್ಕೂಲಿಂದ ಬಂದ, ನನ್ನ ತಮ್ಮ ಕರ್ಕೊಂಡು ಬಂದ. ಬೆಳಗ್ಗೆ ಅವನೇ ಕರ್ಕೊಂಡು ಹೋಗಿ ಸ್ಕೂಲ್ಗೆ ಕೂಡ ಬಿಟ್ಟಿದ್ದು. ಸಂಜೆ ಬಂದಲ್ವಾ ಸ್ಕೂಲಿಂದ, ಆಮೇಲೆ ನಮ್ಮಪ್ಪ ಏನೋ ಎಲ್ಲೋ ಹೊರಗಡೆ ಹೋಗ್ತಿದ್ದಾರಂತೆ, ಇವನು ಅದನ್ನು ನಮ್ಮ ಮಗನಿಗೆ ಹೇಳ್ದ. ಸೊ ಅಪ್ಪು ಇಲ್ಲ, ನಾನು ಹೋಗ್ತೀನಿ, ನಾನು ಬರ್ತೀನಿ ಅಂತ ಹಠ ಮಾಡಿಬಿಟ್ಟು ನಮ್ಮ ಅಮ್ಮನ ಮನೆಗೆ ಹೋಗಿದ್ದಾನೆ. ಇನ್ನೂ ಬಂದಿಲ್ಲ. ಏನೋ ರಾಣಿ ಮನೆ ಹತ್ರ ಕೆಲಸ ಇತ್ತು ಅಂತ ಅಂದ್ಬಿಟ್ಟು ಆ ಕಡೆ ಹೋಗಿದ್ದಾರೆ. ಸೊ ಈ ರೀತಿ ಇದೆ. ಅಪ್ಪುನು ಅಲ್ಲಿ ಹೋಗಿರೋದ್ರಿಂದ ಇನ್ನೂ ಹೋಮ್ವರ್ಕ್ ಮಾಡಿಲ್ಲ ಅವನು. ಅವ್ನು ಯಾವಾಗ ಬರ್ತಾನೆ ಅಂತ ಗೊತ್ತಿಲ್ಲ. ಒಂದ್ಸಲಿ ಫೋನ್ ಮಾಡಿ ಕೇಳಬೇಕು ಏನು ಕತೆ ಅಂತ ಅವನು. ಸೊ ಬಂದಿಲ್ಲ ಅಂದ್ರೂ ಪಾಪ ಪರವಾಗಿಲ್ಲ, ಹತ್ತು ಗಂಟೆ ಅಷ್ಟೊತ್ತಿಗಾದರೂ ಬರ್ತಾನೆ. ಆವಾಗಾದ್ರೂ ಕುತ್ಕೊಂಡು ಬರ್ದ್ಬಿಟ್ಟೇ ಅವ್ನು ಮಲ್ಕೊಳ್ಳೋದು. ಇಲ್ಲ ತುಂಬ ತೀರಾ ಆಗ್ತಾನೆ ಇಲ್ಲ ಅಂತಂದರೆ ಮಲ್ಕೊತಾನೆ, ಬೆಳಗ್ಗೆ ಎದ್ದು ಬರೀತಾನೆ ಅಷ್ಟೇ. ಇನ್ನೇನು ಮಾಡೋಕ್ಕಾಗಲ್ಲ, ಏನು ಮಾಡೋಕ್ಕಾಗತ್ತೆ ಅಷ್ಟೇನೆ. ಸೊ ಬನ್ನಿ ಹಾಗೆ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಬಿಟ್ಟು ಸ್ಟಾರ್ಟ್ ಮಾಡಿದೆ. ಮತ್ತು ಮೊನ್ನೆ ಆ್ಯಕ್ಚುಲಾಗಿ ನಾನು ಒಂದು ಪ್ರಾಡಕ್ಟ್ನ ಆರ್ಡರ್ ಮಾಡಿದ್ದೆ. ಅದು ಬಂದಿದ್ದ ದಿನವೇ ರಿಸೀವ್ ಆದಾಗಲೇ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ನಾನು ತುಂಬ ದಿನದಿಂದ ಅಂದ್ಕೊಂಡು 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 ಫೈನಲಿ ಈ ಒಂದು ಪ್ರಾಡಕ್ಟ್ನ ತೊಗೊಂಡಿದ್ದು. ಯಾವುದು ಅಂತ ಅಂದರೆ ನಿಮ್ಮೆಲ್ಲರಿಗೂ ಗೊತ್ತೇ ಇರ್ಬೋದು, ದುಡ್ಡನ್ನ ಸೇವ್ ಮಾಡೋದಕ್ಕೆ ಅಂತ ಅಂದ್ಬಿಟ್ಟು, ಅದರಲ್ಲೂ ಕೂಡ ಒಂದು ಲಕ್ಷ ಸೇವ್ ಮಾಡೋದಕ್ಕೆ ಅಂತ ಈ ಒಂದು <laughs> ಬಾಕ್ಸ್ನ ತರಿಸ್ಕೊಂಡಿದ್ದೀನಿ, ಮನಿ ಸೇವಿಂಗ್ ಬಾಕ್ಸು. ಸೊ ತುಂಬಾ ಇಷ್ಟ ಆಯಿತು ನನಗೆ. ತುಂಬ ದಿನದಿಂದ ಅಂದ್ಕೊಳ್ತಾ ಇದ್ದೆ ತೊಗೊಳ್ಬೇಕು ತೊಗೊಳ್ಬೇಕು ಅಂತ. ಸೊ ಫೈನಲಿ ತೊಗೊಂಡಿದ್ದೀನಿ. ನೋಡೋಣ ಒಂದು ಲಕ್ಷ ಅದು ಯಾವಾಗ ಸೇವ್ ಮಾಡ್ತೀನಿ ಅಂತ. ಒಂದು ಸ್ವಲ್ಪ ಬೇಡದಿರೋ ಖರ್ಚೆಲ್ಲ ಕಡಿಮೆ ಮಾಡಿಕೊಂಡು ಸೇವಿಂಗ್ಸ್ ಮಾಡೋಣ ಅಂತ ಅಷ್ಟೇನೆ. ಬೇಡದಿರೋದು ಅಂತಂದರೆ ಅದೇ ಆನ್ಲೈನಲ್ಲಿ ಆರ್ಡರ್ ಮಾಡ್ತಾ ಇರ್ತೀವಿ ಡ್ರೆಸ್ ಅಂತ, ಅದಂತೆ ಇದಂತೆ ಅಂತ ಅಂದ್ಬಿಟ್ಟು. ಇವಾಗ ಒಂದು ಸ್ವಲ್ಪ ಅದನ್ನೆಲ್ಲ ಉಳ್ಸೋಣ ಅನ್ನೋದು ಅಷ್ಟೇನೆ. ಉಳಿಸ್ಬಿಟ್ಟು ಏನು ಮಾಡಬೇಕು ಅಂದರೆ ಎಲ್ಲರಿಗೂ ಮನೆಯಲ್ಲಿ ಏನೆಲ್ಲ ನೀಡಿರುತ್ತೆ ಅದನ್ನೆಲ್ಲ <laughs> ಮಾಡ್ಕೊಳ್ಳೋದಕ್ಕೆ ಈ ರೀತಿ ಏನಾದ್ರು ಸಣ್ಣ ಪುಟ್ಟ ಸೇವಿಂಗ್ಸ್ ಅಂತ ಮಾಡಲೇಬೇಕು. ಸೊ ಅದು ನಾನು ಈ ಥರ ಮಾಡ್ಕೊತಾ ಇದ್ದೀನಿ. ನನಗಂತೂ ತುಂಬ ಇಷ್ಟ ಆಯಿತು ಫ್ರೆಂಡ್ಸ್. ಕ್ವಾಲಿಟಿ ಎಲ್ಲ ತುಂಬ ಚೆನ್ನಾಗಿದೆ. ನೀವು ಯಾರಾದರೂ ಬೈ ಮಾಡ್ತೀರಾ ಅಂತಂದರೆ ಬೈ ಮಾಡಲಿ ಅಂತ ನಾನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನೋಡೋಣ ನಾನು ಯಾವಾಗ ಒಂದು ಲಕ್ಷ ಸೇವ್ ಮಾಡ್ತೀನಿ ಅಂತ. ಬಟ್ ನಂಗೆ ತುಂಬಾ ಇಷ್ಟ ಆಯಿತು. ಕ್ವಾಲಿಟಿ ಕೂಡ ಹಾಗೇ ಇದೆ. ಸೊ ನೋಡ್ಬೋದು ಈ ರೀತಿ ಇದೆ. ಇಲ್ಲಿ ನಾವು ದುಡ್ಡು ಹಾಕ್ಬೋದು, ಇಲ್ಲಿ ನಾವು ಪೆನ್ ಇಟ್ಕೊಳ್ಬೋದು. ಸೊ ಈ ಪೆನ್ನೇನು ನನಗೆ ಬಂದಿರಲಿಲ್ಲ. ಬೇರೆ ಆರ್ಡರಲ್ಲೆಲ್ಲ ಅಂದರೆ ರಿಸೀವ್ ಆಗಿರುತ್ತಲ್ಲ, ಅವರೆಲ್ಲ ರಿವ್ಯೂ ಶೇರ್ ಮಾಡಿರ್ತಾರಲ್ಲ, ಸೊ ಅವರೆಲ್ಲ ಪೆನ್ ಇರುತ್ತೆ ಅಂತ ಹೇಳಿದರು. ಬಟ್ ಇಲ್ಲೇನೋ ನನಗೆ ಬಂದಿರಲಿಲ್ಲ. ಸೊ ನಾನೇ ಒಂದು ಪೆನ್ನ ಇಟ್ಕೊಂಡಿದ್ದೀನಿ. ಇನ್ನು ನೀವು ದುಡ್ಡು ಹಾಕಿರ್ತೀರ ಅಲ್ವಾ, ಸೊ ದುಡ್ಡು ಹಾಕಿದಾಗ ನೀವು ಐ ಸೊ ನೀವು ಇಲ್ಲಿ ಏನು ದುಡ್ಡು ಹಾಕಿರ್ತೀರ ಅಲ್ವಾ, ಸೊ ಹಾಕಿದಾಗ ನಿಮಗೆ ಒಂದು ಲೆಕ್ಕ ಸಿಗಬೇಕಲ್ಲ, ಒಂದು ಲಕ್ಷ ಸೇವ್ ಮಾಡ್ತಾಯಿದ್ದೀನಿ ಅಂತ ಹೆಂಗೆ ಗೊತ್ತಾಗುತ್ತೆ? ಈ ರೀತಿ ಎಲ್ಲ ಕೊಟ್ಟಿರ್ತಾರೆ, ಐನೂರು, ನೂರು, ಇನ್ನೂರು ಅಂತ. ಸೊ ನೀವು ದುಡ್ಡು ಹಾಕಿದಾಗ ಐನೂರು ರೂಪಾಯಿ ಹಾಕಿದ್ರೆ ಐನೂರು ರೂಪಾಯಿ ಕಟ್ ಮಾಡೋದು, ಟೂ ಹಂಡ್ರೆಡ್ ಹಾಕಿದ್ರೆ ಟೂ ಹಂಡ್ರೆಡ್ ಕಟ್ ಮಾಡೋದು, ಹಂಡ್ರೆಡ್ ಹಾಕಿದ್ರೆ ಹಂಡ್ರೆಡ್ ಕಟ್ ಮಾಡೋದು. ಸೊ ಈ ರೀತಿ ಮಾಡಿಕೊಂಡು ಒಂದು ಲೆಕ್ಕ ಇಟ್ಕೊಂಡು ಒಂದು ಲಕ್ಷನ ಸೇವ್ ಮಾಡ್ಬೋದು. ಸೊ ನಾನು ಕೂಡ ತೊಗೊಂಡಿದ್ದೀನಿ, ನೋಡೋಣ ಅದೆಷ್ಟು ಬೇಗ ಸೇವ್ ಮಾಡ್ತೀನಿ, ಇಲ್ಲ ಎಷ್ಟು ಟೈಮ್ ತೊಗೊಳ್ತೀನಿ <laughs> ಅಂತ ಅಂದ್ಬಿಟ್ಟು. ಬಟ್ ನನ್ನದೇ ಸೇವಿಂಗ್ ಆಗಿರಬೇಕು ಅಂತ ಅಷ್ಟೇನೆ.
ನೋಡೋಣ ಹೇಗಾಗುತ್ತೆ ಅಂತ ಅಂದ್ಬಿಟ್ಟು ಅದನ್ನು ಹಾಗೆ ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ನಿಮಗೇನಾದರೂ ಬೇಕು ಈ ಪ್ರಾಡಕ್ಟ್ ಅಂತ ಅಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ನ ಕೊಟ್ಟಿರ್ತೀನಿ, ನೀವು ಕೂಡ ಬೈ ಮಾಡಿ. ನಿಮಗೂ ಕೂಡ ಖಂಡಿತ ಹೆಲ್ಪ್ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಅನ್ನೆಸೆಸರಿ ಮನೆಯಲ್ಲಿ ಏನಕ್ಕಾದರೂ ವೇಸ್ಟ್ ಮಾಡ್ತಾನೆ ಇರ್ತೀವಿ ದುಡ್ಡು, ಬೇಡದಾರ ಅದನ್ನೆಲ್ಲ ತೊಗೊಳ್ತಾನೆ ಇರ್ತೀವಿ. ಸೊ ಆ ಥರ ಅಮೌಂಟನ್ನು ನಾವು ಇಲ್ಲಿ ಸೇವ್ ಮಾಡ್ಬೋದು ಅನ್ನೋದು ಅಷ್ಟೇ ನನ್ನ ತಲೆಯಲ್ಲಿ. ಸೊ ನಿಮ್ಗಾದರೆ ನೀವು ತೊಗೊಳ್ಳಿ, ಅಂದರೆ ದುಡ್ಡು ಸೇವ್ ಮಾಡ್ತೀನಿ ಅಂತ ಒಂದು ಹೋಪ್ ಇದ್ದು ಬೇಕೇ ಬೇಕು ಅಂತ ಇದ್ದರೆ ಅದನ್ನು ತೊಗೊಳ್ಳಿ. ಅದೊಂದು ಮೋಟಿವೇಶನ್ ಸಿಗುತ್ತೆ ನಿಮಗೂ ಕೂಡ ದುಡ್ಡು ಸೇವ್ ಮಾಡಬೇಕು ಅಂತ. ಆಮೇಲೆ ಎಕ್ಸ್ಟ್ರಾ ಏನಾದರೂ ಬೈ ಮಾಡಬೇಕು ಅಂದ್ರೂ ಕೂಡ ಅಷ್ಟು ತಲೆ ಹೋಗೋದೇ ಇಲ್ಲ, ಬೇಡ ಬೇಡ ದುಡ್ಡು ಸೇವ್ ಮಾಡೋಣ, ಫಸ್ಟ್ ದುಡ್ಡು ಸೇವ್ ಮಾಡೋಣ ಅನ್ನೋ ಥರ ಹೋಗುತ್ತೆ. ಸೊ ಇದು ನಾನು ತೊಗೊಂಡಿದ್ನಲ್ವ, ಸೊ ನನಗೆ ಹೆಂಗೆ ಅನ್ನಿಸ್ತಿದೆ ನಾನು ಅದನ್ನು ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ನನಗೆ ನಿಜವಾಗ್ಲೂ ಈಗ ಯಾವುದಾದ್ರೂ ಒಂದು ಆನ್ಲೈನಲ್ಲಿ ಸುಮ್ಮನೆ ಬಟ್ಟೆ ನೋಡ್ತಾ ಇರ್ತೀನಿ ಅಂತಂದ್ರೂ ನನ್ನ ತಲೆಗೆ ಹೋಗೋದಿಲ್ಲ, ಅದಕ್ಕೆ ಹಾಕ್ಬೋದಲ್ವ ದುಡ್ಡನ್ನ, ಹುಂಡಿಗೆ ಹಾಕ್ಬೋದಲ್ವ ಅಂತ ಅಂದ್ಬಿಟ್ಟು ಅನ್ಕೋತಾ ಇರ್ತೀನಿ. ಸೊ ಅದನ್ನೇ ನಾನು ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ನೋಡಿ, ನಿಮಗೇನಾದ್ರು ಇಷ್ಟ ಆದರೆ ನೀವು ಕೂಡ ಬೈ ಮಾಡಿ, ನಿಜ ತುಂಬ ಖುಷಿಯಾಗುತ್ತೆ ದುಡ್ಡು ಸೇವ್ ಮಾಡೋದಕ್ಕೂ ಕೂಡ. ಸೊ ಹಾಗೆ ಇವಾಗ ಒಂದು ಸ್ವಲ್ಪ ಜೀವನ್ಗೆ ಹೇಳಿದ್ದೆ ನಾನು ಕೂಡ ಒಂದು ಅಮೌಂಟ್ ತೊಗೊಂಡು ಬನ್ನಿ ಅಂತ ಅಂದ್ಬಿಟ್ಟು ಟ್ರಾನ್ಸ್ಫರ್ ಮಾಡಿದ್ದೆ. ಸೊ ತೊಗೊಂಬಂದಿದ್ರು, ಅದನ್ನು ಇವಾಗ ಹಾಕ್ಬಿಟ್ಟು ಕಾಟ್ ಮಾಡಿದೆ ಈ ರೀತಿ. ಸೊ ಇಷ್ಟೇ ಫ್ರೆಂಡ್ಸ್, ಬನ್ನಿ ಹಾಗೆ ಸಂಜೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಇನ್ನು ಅಡುಗೆ ಬಂದುಬಿಟ್ಟು ಮಧ್ಯಾಹ್ನನೇ ಮಾಡಿದೆ, ರಸಮ್ ಮಾಡಿದೆ, ರೈಸ್ ಮಾಡಿದ್ದೀನಿ. ಇನ್ನು ಮತ್ತೇನು ನೈಟು ಅಡುಗೆ ಮಾಡೋ ಕೆಲಸ ಏನೂ ಇಲ್ಲ ನನಗೆ. ಇನ್ನು ಅಪ್ಪು ಬಂದಮೇಲೆ ಅವ್ನಿಗೆ ಊಟ ಮಾಡಿಸ್ಬೇಕು, ನಾವು ಊಟ ಮಾಡಿಬಿಟ್ಟು ಆಮೇಲೆ ನೆಕ್ಸ್ಟ್ ಏನಾಗುತ್ತೆ ಅದನ್ನು ನೋಡಬೇಕು. ಜೀವನ್ ಕೂಡ ಇವಾಗ ಆಫೀಸಿಂದ ಬಂದರು, ಅವರು ಮೇಲ್ಗಡೆ ಹೋಗಿದ್ದಾರೆ ಗಿಡಗಳಿಗೆಲ್ಲ ನೀರು ಹಾಕೋದಕ್ಕೆ ಅಂತ. ನಿನ್ನೆ ಮಳೆ ಬಂದಿತ್ತು, ಬಟ್ ಇವತ್ತೇನೂ ಮಳೆ ಇಲ್ಲ. ಸೊ ಹಾಗಾಗಿ ಗಿಡಕ್ಕೆ ನೀರು ಹಾಕೋದಕ್ಕೆ ಅಂತ ಅಂದ್ಬಿಟ್ಟು ಮೇಲ್ಗಡೆ ಹೋಗಿದ್ದಾರೆ. ಸೊ ಬನ್ನಿ ಹಾಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಸೊ ಜೀವನ್ ಬಂದುಬಿಟ್ಟು ಗಿಡಕ್ಕೆಲ್ಲ ನೀರು ಹಾಕಿ ಇವಾಗ ಹೋದರು ಕೆಳಗಡೆ. ನಾನು ಜೀವನ್ ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಮಾತಾಡ್ತಾ ಇದ್ವಿ. ಎಷ್ಟು ಗಾಳಿ ಅಂತ ಅಂದರೆ ಅಷ್ಟು ಗಾಳಿ, ಮಳೆ ಬೇರೆ ಬರೋ ಹಾಗಿದೆ. ನೋಡೋಣ, ಸುಮ್ಮನೆ ಗಿಡಕ್ಕೆ ನೀರು ಹಾಕೋ ಅವಶ್ಯಕತೆ ಇರಲಿಲ್ಲ, ಹೇಗಿದ್ರೂ ಮಳೆ ಬರ್ತಾಯಿತ್ತು. ಬಟ್ ಏನೋ ಗಿಡ ಎಲ್ಲ ಬಾಡೋಗ್ಬಿಟ್ಟಿತ್ತಂತೆ. ನಿನ್ನೆನೂ ಮಳೆ ಬಂದಿದೆ, ನೋಡಿದ್ರೆ ಇವತ್ತು ಮತ್ತೆ ಹಾಕೋರೆ. ಆ್ಯಕ್ಚುಲಾಗಿ ನಿನ್ನೆ ಊರ್ವನ್ ಅಂತ ಒಂದು ಆ್ಯಪ್ ಇದೆ ಅಲ್ವಾ, ಸೊ ಅದರೊಳಗೆ ಜೀವನ ಒಂದಷ್ಟು ಗಿಡಗಳನ್ನೆಲ್ಲ ಆರ್ಡರ್ ಮಾಡಿದ್ರು. ನೋಡ್ಬೋದು, ಇದೆಲ್ಲ ಅದರಿಂದನೇ ತರಿಸಿರೋದು. ಒನ್ ನೈಂಟಿ ನೈನಿಗೆ ನಾಲ್ಕೋ ಐದೋ ಏನೋ ಬಂದಿದೆ ಗಿಡಗಳು, ಐದು ಗಿಡ. ಸೊ ಎಲ್ಲನೂ ಚೆನ್ನಾಗಿದೆ ಗಿಡಗಳು, ನೋಡ್ಬೋದು. ಇದೊಂದು ಗಿಡ, ಎಲ್ಲನೂ ಶೋ ಪ್ಲ್ಯಾಂಟನೇ. ಇದೊಂದು ಒಂಥರ ಡಿಫ್ರೆಂಟ್ ಆಗಿದೆ ಈ ಕಲರು. ಆಮೇಲೆ ಇದೊಂದು ಇದು ಎಲ್ಲ ಒಂಥರ ತುಂಬ ಚಿಕ್ಕದು ಅಲ್ಲ ಏನೂ ಅಲ್ಲ, ಒಂಥರ ಮೀಡಿಯಮ್ ಸೈಜಲ್ಲಿ ಕೊಡ್ಬೋದು ಆರಾಮಾಗಿ. ಅದು ಬಿಟ್ಟರೆ ಇದೊಂದು, ಇದಂತೂ ನಂಗೆ ತುಂಬಾ ಇಷ್ಟ ಆಯಿತು. ಗಿಡ ಶೇಡೆಲ್ಲ ಎಷ್ಟು ಚೆನ್ನಾಗಿದೆ ನೋಡಿ. ಇದು ನೋಡೋಣ, ಇದಕ್ಕೆಲ್ಲ ಪಾಟ್ಗಳನ್ನ ತೊಗೊಂಬರ್ಬೇಕು, ತಂದುಬಿಟ್ಟು ಆಮೇಲೆಲ್ಲ ರೀಪಾಟಿಂಗ್ ಮಾಡಬೇಕು. ಒಂದಷ್ಟು ಜನ ಕೇಳ್ತಾ ಇದ್ರಿ, ನೀವು ನೈಟ್ ವಾಕ್ ಮಾಡ್ತೀರಾ ಊಟ ಆದಮೇಲೆ, ಮತ್ತು ಬೆಳಗ್ಗೆ ಹೊತ್ತು ವಾಕ್ ಮಾಡ್ತೀರಾ ಅಂತೆಲ್ಲ ಅಂದ್ಬಿಟ್ಟು. ನನಗೆ ನಿಜ ಹೇಳಬೇಕು ಅಂತಂದರೆ ಇವಾಗ ನೈಟ್ ಟೈಮ್ ಕರೆಕ್ಟಾಗಿ ನಿದ್ದೆ ಮಾಡೋಕ್ಕಾಗ್ತಿಲ್ಲ. ಬೆಳಗ್ಗಿನ ಜಾವ ಚೆನ್ನಾಗಿ ನಿದ್ದೆ ಬರ್ತಾ ಇರುತ್ತೆ. ಆವಾಗ ಎದ್ದು ಬಂದ್ಬಿಟ್ಟು ನಾನು ವಾಕ್ ಮಾಡಿಕೊಂಡು ನಿಂತ್ಕೊಂಡು ಆಮೇಲೆ ಮತ್ತೆ ಕೆಳಗಡೆ ಹೋಗಿ ಮನೇಲೆಲ್ಲ ಕೆಲಸ ಮಾಡೋದಕ್ಕೆ ಅಷ್ಟು ಸ್ಟ್ರೆಂತ್ ಇರೋಲ್ಲ. ಸೊ ಹಾಗಾಗಿ ಇವಾಗ ಸದ್ಯಕ್ಕೆ ನಾನೇನು ವಾಕ್ ಮಾಡ್ತಾಯಿಲ್ಲ. ಮೇಲೆ ಹತ್ತಿಳಿಯೋದೇ ನನಗೆ ಕೆಲಸ ಆಗೋಗ್ತಾಯಿದೆ. ಅದು ಬಿಟ್ಟರೆ ಇನ್ನೇನಿಲ್ಲ, ವಾಕಿಂಗ್ ಆ ಥರದ್ದೆಲ್ಲ ಏನು ಮಾಡ್ತಿಲ್ಲ. ಸಂಜೆ ಹೊತ್ತು ಅಂದರೆ ಸಾರಿ ಸಂಜೆ ಅಂತೀನಿ, ನೈಟ್ ಟೈಮು ಊಟ ಮಾಡಿದ್ಮೇಲೆ ಒಂದು ಸ್ವಲ್ಪ ಹೊತ್ತು ಬರ್ತೀನಿ ಅಷ್ಟೇ, ವಾಕೇನು ಮಾಡಲ್ಲ. ಸುಮ್ಮನೆ ಹೀಗೆ ಜಸ್ಟ್ ಓಡಾಡಿಕೊಂಡು ಆಮೇಲೆ ಕೆಳಗಡೆ ಹೋಗ್ತೀನಿ. ಇಷ್ಟೇ ಫ್ರೆಂಡ್ಸ್ ಮಾಡೋದು ನಾನು. ತುಂಬ ಏನು ಎಲ್ಲನೂ ಫಾಲೋ ಮಾಡ್ತೀನಿ ಅಂತ ಇಲ್ಲ, ಮಾಡ್ತಾಯಿದ್ದೀನಿ ನನ್ನ ಕೈಲಿ ಆದಷ್ಟು ನಾನು ಮಾಡ್ತಾಯಿದ್ದೀನಿ ಅಷ್ಟೇ ನಾನು. ಸೊ ಹೋಗೋಣ ಈಗ ಕೆಳಗಡೆ. ಅಪ್ಪು ಇನ್ನೂ ಬಂದಿಲ್ಲ, ಅಮ್ಮನ ಮನೆಗೆ ಹೋದವನು. ಅಲ್ಲಿ ಮೋಸ್ಟ್ಲಿ ಲೇಟ್ ಆಗಿರ್ಬೋದು ಅಂತ ಅಂದ್ಕೊಳ್ತೀನಿ. ಮಳೆ ಬಂದಾಗ ನೀರೆಲ್ಲ ಒಳಗಡೆ ಬಂದ್ಬಿಡುತ್ತೆ ಅಂತ ಆ ರೀತಿಯಾಗಿ ಒಂದು ಕವರ್ನ ಹಾಕಿದ್ದೀವಿ. ಒಂದ್ಸಲಿ ಅದು ಎಕ್ಸ್ಪೀರಿಯನ್ಸ್ ಆಗಿತ್ತು, ತುಂಬ ಜೋರು ಮಳೆ ಬಂದಾಗ ಇಲ್ಲಿ ಮೆಟ್ಲಿಂದ ಹರ್ಕೊಂಡು ಕೆಳಗಡೆವರೆಗೂ ಬಂದ್ಬಿಟ್ಟಿತ್ತು. ಸೊ ಹಾಗಾಗಿ ಇಲ್ಲಿ ಆ ಥರ ಒಂದು ಕವರ್ ಹಾಕಿರ್ತೀವಿ ಸೇಫ್ಟಿಗಿರಲಿ ಅಂತ. ಮತ್ತೆ ನಮ್ಮ ಮನೆಯಲ್ಲಿರೋ ಲೈಟ್ಗಳೇ ಕನ್ಫ್ಯೂಷನು ನನಗೆ. ಸೊ ಅಪ್ಪು ಮನೆಗೆ ಬರೋ ಅಷ್ಟೊತ್ತಿಗೆ ಟೈಮ್ ಆಗಲೇ ಹತ್ತುವರೆ ಆಗಿತ್ತು. ಇನ್ನು ಹೋಮ್ವರ್ಕ್ ಬರೀತೀಯಾ ಅಂತ ಕೇಳಿದೆ. ಹ್ಞೂ ಅಂತ ಅಂದ್ಬಿಟ್ಟು ಬುಕ್ಕೆಲ್ಲ ತೊಗೊಂಡು ಇವಾಗ ಹೋಮ್ವರ್ಕ್ನ ಬರೀತಾ ಇದ್ದಾನೆ. ಸೊ ಇವತ್ತೊಂದು ಸ್ವಲ್ಪ ಹೋಮ್ವರ್ಕ್ ಜಾಸ್ತಿನೇ ಇತ್ತು, ಎಲ್ಲನೂ ಕಂಪ್ಲೀಟ್ ಮಾಡಿ ಮಲ್ಕೊಳ್ಳೋ ಅಷ್ಟೊತ್ತಿಗೆ ಆಲ್ಮೋಸ್ಟ್ ಒಂದು ಹನ್ನೊಂದುವರೆನೇ ಟೈಮ್ ಆಗುತ್ತೆ. ನನಗೆ ಏನಂದರೆ ಅವನಿಗೆ if in case ಆಗಲಿಲ್ಲ ಅಂತಂದರೆ ಪರವಾಗಿಲ್ಲ, ಬೆಳಗ್ಗೆನೇ ಎದ್ದು ಅವ್ನು ಬರೀಲಿ ಅನ್ನೋ ಥರನೇ ಇತ್ತು. ಬಟ್ ಆಲ್ಮೋಸ್ಟ್ ಎಲ್ಲ ಹೋಮ್ವರ್ಕ್ನೂ ಕೂಡ ಕಂಪ್ಲೀಟ್ ಮಾಡಿಬಿಟ್ಟು ಮಲ್ಕೊಂಡ. ನೋಡ್ಬೋದು ಇವಾಗ ವರ್ಣಮಾಲೆ ಹೇಳ್ಕೊಟ್ಟಿದ್ದಾರೆ ಅವ್ರ ಸ್ಕೂಲಲ್ಲಿ, ಆಲ್ಮೋಸ್ಟ್ ಅಹಾವರೆಗೂ ಹೇಳ್ಕೊಟ್ಟಿದ್ದಾರೆ. ಅದನ್ನು ನೀಟಾಗಿ ಬರೀತಾನೆ ಅವನು. ಒಂದು ಸ್ವಲ್ಪ ಸ್ಲೋ ಆಗೇ ಬರೆಯೋದು, ಬಟ್ ಹ್ಯಾಂಡ್ ರೈಟಿಂಗ್ ನೀಟಾಗಿರುತ್ತೆ ಅವನದು.
ಅ ಮ.
ಇವತ್ತು ಅವನಿಗೆ ಮೂರು ಹೋಮ್ವರ್ಕ್ ಕೊಟ್ಟಿದ್ದಾರೆ. ಒಂದು ಕನ್ನಡ, ಇನ್ನೊಂದು ಇಂಗ್ಲೀಷ್, ಆಮೇಲೆ ಇನ್ನೊಂದು ಹಿಂದಿ ಕೊಟ್ಟಿದ್ದಾರೆ. ಸೊ ಈಗೆಲ್ಲನೂ ಕಂಪ್ಲೀಟ್ ಮಾಡಬೇಕು, ಮಾಡ್ತಾನೆ. ಸ್ಕೂಲ್ಗೆ ಹೋದ. ಇವಾಗ ನಾನು ಕೂಡ ಕಾಫಿ ಮಾಡ್ಕೊಂಡು ಕುಡಿತಾ ಇದ್ದೀನಿ. ತಿಂಡಿ ಬಂದುಬಿಟ್ಟು ಇಡ್ಲಿನ ತರಿಸಿದ್ದೆ ಹೊರಗಡೆಯಿಂದ. ಅವನಿಗೆ ಟೈಮ್ ಟೇಬಲ್ ಕೊಟ್ಬಿಟ್ಟಿದ್ದಾರೆ, Monday, Tuesday, Wednesday, Thursday, Friday, Saturday ಏನು ಕೊಟ್ಟು ಕಳಿಸ್ಬೇಕು ಅಂತ. ಸ್ಯಾಟರ್ಡೇ ಜಸ್ಟ್ ಸ್ನ್ಯಾಕ್ಸ್ ಅಷ್ಟೇ. ಮಂಡೇ ಟು ಫ್ರೈಡೇ ಬಂದು ಏನಾದರೂ ಲಂಚ್ ರೆಸಿಪಿ ಇರುತ್ತೆ ಅಲ್ವಾ, ಅಂದರೆ ಅವ್ರು ಕೊಟ್ಟಿರೋದು ಅದನ್ನೇ ನಾವು ಮಾಡಿಬಿಟ್ಟು ಕಳಿಸ್ಬೇಕಾಗತ್ತೆ. ಬಟ್ ಇವತ್ತು ಇಡ್ಲಿ ಇತ್ತು. ಮನೆಯಲ್ಲಿ ಏನು ನಾನು ಇಡ್ಲಿ ಹಿಟ್ಟು ರೆಡಿ ಮಾಡ್ಕೊಂಡಿರಲಿಲ್ಲ ಅಲ್ವಾ, ಹಾಗಾಗಿ ಹೊರಗಡೆಯಿಂದನೇ ತರಿಸಿದ್ದೆ ಹೋಟೆಲಿಂದ. ಸೊ ಅದನ್ನೇ ಬಾಕ್ಸಿಗೆ ಹಾಕ್ಬಿಟ್ಟು ಆಮೇಲೆ ಅವನಿಗೂ ಕೂಡ ತಿನ್ನಿಸ್ಬಿಟ್ಟು ಕಳಿಸ್ದೆ. ಇವಾಗ ನಾನು ಕೂಡ ಒಂದು ಸ್ವಲ್ಪ ಕಾಫಿ ಕುಡಿದ್ಬಿಟ್ಟು ಕುತ್ಕೊಂಡು ಅದಾದಮೇಲೆ ಒಂದು ಸ್ವಲ್ಪ ಮನೆ ಕೆಲಸಗಳೆಲ್ಲ ಇದ್ದಾವೆ, ಅದನ್ನೆಲ್ಲ ಮಾಡ್ಕೊಳ್ಬೇಕು. ಆಯಿತು. ಈಗ ಪೂಜೆ ಎಲ್ಲ ಮುಗಿಸ್ಕೊಂಡು ಕುತ್ಕೊಂಡಿದ್ದೀನಿ. ಜೀವನ್ ಕೂಡ ಆಫೀಸಿಂದ ಬಂದು ಅಪ್ಪುನ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗಿದ್ದಾರೆ. ಏನಕ್ಕೆ ಅಂತಂದರೆ ಅಪ್ಪುಗೊಂದು ಸ್ವಲ್ಪ ಯಾಕೋ ಕೋಲ್ಡ್ ಆಗಿತ್ತು. ಮೊನ್ನೆ ಹಬ್ಬದಲ್ಲಿ ನೇರಳೆ ಹಣ್ಣೆಲ್ಲ ಚೆನ್ನಾಗಿ ತಿಂದ್ಬಿಟ್ಟಿದ್ದ. ಅದೇನಾಗಿದೆ ಅಂತಂದರೆ ಅವನಿಗೆ ಒಂದು ಸ್ಟಾರ್ಟಿಂಗ್ ಕಾಫ್ ಬಂತು. ಅದಾದಮೇಲೆ ಮತ್ತೆ ಇವಾಗ ಏನೋ ಒಂಥರ ಮೈ ಬಿಸಿ ಇದೆ. ಹಾಗಾಗಿ ಸುಮ್ಮನೆ ಚಾನ್ಸ್ ತೊಗೊಳ್ಳೋದು ಬೇಡ, ಆಮೇಲೆ ಹುಷಾರು ತಪ್ಪಿದ್ರೆ ನಾ ಅವನಿಗೆ ನಾಳೆಯಿಂದ ಟೆಸ್ಟ್ ಕೂಡ ಇದೆ, ಹಾಗಾಗಿ ಬೇಡ ಅಂದ್ಬಿಟ್ಟು ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗಿದ್ದಾರೆ. ಇನ್ನು ನಾನು ಹೋಗಲಿಲ್ಲ. ಜೀವನ್ ಹೇಳಿದ್ರು, ಇನ್ನು ಸುಮ್ಮನೆ ನೀನು ಬಂದು ನಿನಗಲ್ಲಿ ಎಲ್ಲ ಬೇರೆಯವ್ರಿಗೂ ಕೂಡ ಹುಷಾರಿರಲ್ಲ, ಸುಮ್ಮನೆ ನಿನಗೆ ಹುಷಾರು ತಪ್ಪಿದ್ರೆ ಆಮೇಲೆ ಯಾಕೆ, ಮೆಡಿಸನ್ ಬೇರೆ ತೊಗೊಳಂಗಿಲ್ಲ, ಸೊ ಹಾಗಾಗಿ ಬೇಡ, ನಾನೇ ಹೋಗಿ ತೋರಿಸ್ಕೊಂಡು ಬರ್ತೀನಿ ಅಂತ ಕರ್ಕೊಂಡು ಹೋದರು. ಹಾಗೆಯೇ ಇಲ್ಲಿ ಏನು ಅರೆಕಾ ಪ್ಲ್ಯಾಂಟ್ ಇತ್ತಲ್ಲ, ಅದು ಕಂಪ್ಲೀಟಾಗಿ ಏನಾಗ್ಬಿಟ್ಟಿದೆ ಅಂತಂದರೆ ಈ ಬಿಳಿ ಬಿಳಿ ಹುಳ ಥರ ಆಗ್ಬಿಟ್ಟಿತ್ತು. ಹಾಗಾಗಿ ಅದನ್ನು ತೆಗೆದು ಹೊರಗಡೆ ಇಡ್ಸಿದ್ದೀನಿ. ನಾಳೆ ಅಥವಾ ನಾಡಿದ ಹಾಗೆ ಅದಕ್ಕೆ ಕಂಪ್ಲೀಟ್ ಅದೇನು ಸ್ಪ್ರೇ ಬರುತ್ತೆ ಅಲ್ವಾ, ಅದನ್ನು ಹಾಕಬೇಕು. ಅದೇನಾರು ಬಿಳಿ ಹುಳ ಬಂತು ಅಂತ ಅಂದರೆ ಕಂಪ್ಲೀಟ್ ಗಿಡನೇ ಹಾಳಾಗೋಗ್ಬಿಡುತ್ತೆ. ನಾನು ಅದಕ್ಕೆ ಹೇಳ್ತಾ ಇದ್ದೆ, ನಾನು ಇಷ್ಟು ದಿನ ನೋಡಿಕೊಂಡೇ ಇರಲಿಲ್ಲ ಅದನ್ನು, ಅಟ್ಲೀಸ್ಟ್ ಈಗಾದರೂ ನೋಡ್ಕೊಂಡಲ್ಲ ಒಳ್ಳೇದಾಯಿತು ಅಂತ ಅಂದ್ಬಿಟ್ಟು ಇವಾಗ ಹಾಗೆ ಹೇಳಿದೆ ಜೀವನಿಗೆ ಬರ್ತಾ ತೊಗೊಂಡು ಬಂದುಬಿಡ್ರಿ ಅದನ್ನು ಕೂಡ ಅಂತ ಮೆಡಿಸನ್ನು. ಸೊ ಹೋಗಿದ್ದಾರೆ. ಇನ್ನು ಅಡುಗೆ ಕೆಲಸ ಎಲ್ಲ ಏನೂ ಇಲ್ಲ ಫ್ರೆಂಡ್ಸ್. ಅಡುಗೆ ಮಧ್ಯಾಹ್ನನೇ ಮಾಡಿದ್ದೀನಿ. ಇವತ್ತು ಮೊಸರು ಸಾಂಬಾರು ಮಾಡಿದ್ದೀನಿ. ಫಸ್ಟ್ ಟೈಮ್ ಆ್ಯಕ್ಚುಲಾಗಿ ನಾನು ಯೂಟ್ಯೂಬಲ್ಲೇ ನೋಡಿಕೊಂಡು ಮೊಸರು ಸಾರನ್ನ ಮಾಡಿದ್ದು. ನಮ್ಮಮ್ಮ ಮಾಡೋರು, ಬಟ್ ನಾನು ಕಾಲ್ ಮಾಡಿದೆ ನಮ್ಮಮ್ಮಂಗೆ, ನಮ್ಮಮ್ಮ ಕಾಲ್ ರಿಸೀವ್ ಮಾಡಲಿಲ್ಲ. ಸರಿ ಬಿಡು ಯೂಟ್ಯೂಬಲ್ಲೇ ನೋಡ್ಕೊಂಡು ಮಾಡೋಣ ಅಂತ ಅಂದ್ಬಿಟ್ಟು ಯೂಟ್ಯೂಬಲ್ಲಿ ನೋಡ್ಕೊಂಡು ಮಾಡಿದೆ. ಚೆನ್ನಾಗಿತ್ತು ಟೇಸ್ಟು.
ಮಧ್ಯಾಹ್ನ ಊಟ ಮಾಡಿದೆ, ಈಗ ಅದೇ ಆಗುತ್ತೆ. ಇವಾಗ ಏನಾದ್ರು ಆಮ್ಲೆಟ್ ಹಾಕೊಂಡು ಕೊಡ್ತೀನಿ. ಸೊ ಅದೇ ಆಗುತ್ತೆ. ಇನ್ನೇನು ಮತ್ತೆ ಅಡುಗೆ ಕೆಲಸ ಏನೂ ಇಲ್ಲ. ಇನ್ನು ಬೆಳಗ್ಗೆಗೆ ಏನು ತಿಂಡಿ ಮಾಡೋದು ಅಂತ ಯೋಚನೆ ಮಾಡ್ತಾಯಿದ್ದೆ. ಆಮೇಲೆ ಫ್ರೈಡ್ ರೈಸ್ ಏನಾದರೂ ಮಾಡೋಣ ಅಂತ ಅಂದ್ಕೊಂಡು ಇದ್ದೀನಿ. ಇವಾಗ ಅದಕ್ಕೆಲ್ಲ ರೆಡಿ ಮಾಡ್ಕೋಬೇಕು. ತರಕಾರಿ ಎಲ್ಲ ಸಂಜೆನೇ ಇವಾಗ ಕಟ್ ಮಾಡಿ ಇಟ್ಬಿಡ್ತೀನಿ. ಬೆಳಗ್ಗೆಗೆ ನನಗೆ ಆರಾಮಾಗಿ ನನ್ನ ಕೆಲಸ ಕೂಡ, ಅಂದರೆ ಮನೆ ಕೆಲಸನೂ ಕೂಡ ಮಾಡಿ ಮುಗಿಸ್ಕೊಂಡು ಬೆಳಗ್ಗೆ ಆರಾಮಾಗಿ ತಿಂಡಿನ ಮಾಡ್ಬೋದು. ಇಲ್ಲಾಂದರೆ ಲೇಟ್ ಆಗೋಗ್ಬಿಡುತ್ತೆ ಅಪ್ಪುಗೆ ಅಂತ ಅಂದ್ಬಿಟ್ಟು ಅಷ್ಟೇನೆ, ಇನ್ನೇನು ಇಲ್ಲ. ಸೊ ಹೀಗೆ ಕುತ್ಕೊಂಡಿದ್ನಲ್ಲ ಸರಿ ಅಂತ ವ್ಲಾಗ್ನ ಹಾಗೆ ಕಂಟಿನ್ಯೂ ಮಾಡ್ತಾ ಕರ್ಕೊಂಡು ಬಂದೆ. ಅವನು ಕೂಡ ಫ್ರೆಶ್ ಅಪ್ ಆಗಿ ಬಂದು ಇಲ್ಲಿ ಕುತ್ಕೊಂಡಿದ್ದಾನೆ. ಬಿಡು, ಅದೆಲ್ಲ ತೊಗೋಬಾರ್ದು. ಹಾಗೆಯೇ ನಾನು ಇವತ್ತು ಮೀಶೋಯಿಂದ ಒಂದು ಪ್ಲ್ಯಾಂಟ್ನ ಆರ್ಡರ್ ಮಾಡಿದ್ದೆ. ಅಲ್ಲಿ ನೋಡ್ಬೋದು, ಸ್ಕ್ರೀನ್ ಹತ್ರ ಹಾಕಿದ್ದೀನಲ್ಲ. ಸೊ ಅದು ಚೆನ್ನಾಗಿದೆ ಒಂಥರ, ನಂಗೆ ಕ್ವಾಲಿಟಿ ತುಂಬಾ ಇಷ್ಟ ಆಯಿತು. ಒನ್ ಸೆವೆಂಟಿ ಸೆವೆನ್ ರುಪೀಸ್ ಏನೋ ಅಂತ ಅನಿಸುತ್ತೆ. ನನಗೆ ಮೇಯ್ನಾಗಿ ಆ ಪ್ಲೇಸಿಗೆ ಅದು ಬೇಕಾಗಿತ್ತು ಅಂತ ಅಂದ್ಬಿಟ್ಟು ಆರ್ಡರ್ ಮಾಡ್ಕೊಂಡಿದ್ದೆ. ಚೆನ್ನಾಗಿದೆ, ತುಂಬ ಇಷ್ಟ ಆಯಿತು. ಲಿಂಕ್ ಏನಾದರೂ ಬೇಕು ಅಂತಂದರೆ ಕೊಡ್ತೀನಿ, ಓಕೆನಾ? ನೀವು ಏನಾದ್ರು ಬೈ ಮಾಡೋಂಗಿದ್ರೆ ಬೈ ಮಾಡಿ. ಒಂದು ಬಂದು ಮೇಲ್ಗಡೆ ರೂಮಲ್ಲಿ ಇಟ್ಟಿದ್ದೀನಿ, ಅದೇ ಬೇರೆ ಕಲರ್, ಇದೇ ಬೇರೆ ಕಲರ್. ಬಟ್ ನಂಗೆ ತುಂಬ ಇಷ್ಟ ಆಗಿದ್ದು ಅಂತ ಅಂದರೆ ಎರಡೂ ಇಷ್ಟ ಆಯಿತು, ಎರಡೂ ಡಿಫ್ರೆಂಟ್ ಆಗಿದೆ. ಬಟ್ ಜಾಸ್ತಿ ಇಷ್ಟ ಆಗಿದ್ದು ಇದೇನೆ. ಯಾಕೆ ಅಂತಂದರೆ ಇದೊಂದು ಸ್ವಲ್ಪ ಉದ್ದ ಉದ್ದ ಲೀಫ್ ಎಲ್ಲ ಬರುತ್ತೆ. ಸೊ ಹಾಗಾಗಿ ಅದು ಚೆನ್ನಾಗಿದೆ ಅಂತ ಅನ್ನಿಸ್ತು. ಸೊ ಹಾಗೆ ಅದ್ರ ಬಗ್ಗೆ ಹೇಳಿದೆ, ತುಂಬ ಚೆನ್ನಾಗಿದೆ ಕ್ವಾಲಿಟಿ ವೈಸ್ ಅಂತ ಅಷ್ಟೇ. ಅದಾದಮೇಲೆ ಇವತ್ತು ಸ್ಯಾರಿ ಬ್ಲೌಸ್ನ ವರ್ಕ್ಗೆ ಕೊಡೋದಕ್ಕೆ ಅಂತ ಹೋಗಬೇಕಾಗಿತ್ತು. ಬೆಳಗ್ಗೆಯಿಂದ ಅಂದ್ಕೊಂಡೆ ಹೋಗೋಣ ಹೋಗೋಣ ಅಂತ ಆಗಲಿಲ್ಲ. ನಮ್ಮನೆ ನಿಯರ್ ಬೈನೇ, ಇಲ್ಲೇ ನಿಯರ್ ಬೈ ಒಂದು ಶಾಪ್ ಇದೆ. ಸೊ ಅಲ್ಲೇ ಹೋಗಿ ಒಂದ್ಸಲಿ ಕೇಳಿಕೊಂಡು ವರ್ಕಿಗೆ ಕೊಟ್ಬಿಟ್ಟು ಬರೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಹೇಗಾಗುತ್ತೆ ಅಂತ ಅಂದ್ಬಿಟ್ಟು. ಇನ್ನೇನು ಇನ್ನೊಂದು ಸ್ವಲ್ಪ ದಿನದಲ್ಲಿ ನಮ್ಮ ಮನೆಯಲ್ಲಿ ಒಂದು ಫಂಕ್ಷನ್ ಇದೆ. ಸೊ ಹಾಗಾಗಿ ಅಂದ್ಕೊಂಡಿದ್ದೀನಿ ಹೋಗಿ ಫಸ್ಟು ಬ್ಲೌಸ್ ವರ್ಕಿಗೆಲ್ಲ ಕೊಟ್ಬಿಟ್ಟು ಆಮೇಲೆ ಸ್ಟಿಚಿಂಗ್ ಎಲ್ಲ ಕೊಡಬೇಕು. ಯಾಕಂದರೆ ಮೇಯ್ನಾಗಿ ಟೈಲರ್ ಏನು ಮಾಡ್ತಾರೆ ಅಂತಂದರೆ ಲಾಸ್ಟ್ ಮೂಮೆಂಟಲ್ಲಿ ನಮಗೆ ಬೇಕಾಗಿರೋ ಟೈಮಲ್ಲಿ ಕೊಡಲ್ಲ. ಹಾಗಾಗಿ ನಾವು ಸ್ವಲ್ಪ ಅರ್ಲಿಯಾಗಿ ವರ್ಕಿಗೆ ಕೊಟ್ಟು ಸ್ಟಿಚಿಂಗಿಗೆ ಕೊಟ್ಬಿಟ್ರೆ ಬೆಸ್ಟ್ ಅಂತ ಅನಿಸುತ್ತೆ. ಹಾಗಾಗಿ ಹಂಗೆ ಅಂದ್ಕೊಂಡಿದ್ದೀನಿ. ಇವತ್ತು ಸಂಜೆ ಹೋಗ್ಬಿಟ್ಟು ಅದೇನಿದೆ ಸ್ಯಾರಿ ಬ್ಲೌಸ್ ವರ್ಕಿಗೆ ಕೊಟ್ಬಿಟ್ಟು ಬರ್ತೀನಿ. ನೋಡೋಣ ಹೇಗೆ ಮಾಡ್ತಾರೆ ಏನು ಅಂತ. ಯಾಕಂದರೆ ನಾನು ಫಸ್ಟ್ ಟೈಮ್ ಕೊಡ್ತಾ ಇರೋದು, ಅದಕ್ಕಾಗಿ ಅಷ್ಟೇ. ಸೊ ಸೊ ಅಪ್ಪುಗೆ ಇವಾಗ ದೋಸೆ ಮಾಡಿ ಕೊಡಬೇಕು. ಹೋಗಿ ದೋಸೆ ಮಾಡಿಬಿಟ್ಟು ಕೊಡ್ತೀನಿ, ಅವನೇ ತಿಂತಾನೆ. ದೋಸೆ ಚಪಾತಿ ಇದನ್ನೆಲ್ಲ ನಾನೇನು ತಿನ್ನಿಸ್ಬೇಕು ಅಂತ ಇಲ್ಲ, ಅವನೇ ತಿಂತಾನೆ. ಸೊ ದೋಸೆ ಹಾಕ್ಬಿಟ್ಟು ಕೊಟ್ಟರೆ ಇವಾಗ ಅವನೇ ಊಟ ಮಾಡ್ಕೊತಾನೆ. ಹುಷಾರು ಬೇರೆ ಇಲ್ಲ ಅವನಿಗೆ, ಫುಲ್ ಕಫ ಆಗಿಬಿಟ್ಟಿದೆ. ನಿನ್ನೆ ಹಾಸ್ಪಿಟಲ್ಗೆ ಹೋಗಿ ತೋರಿಸ್ಕೊಂಡು ಬಂದಿದ್ದಾರೆ. ಏನಾಗಿದೆ ಅಂತ ಅಂದರೆ ಫುಲ್ಲು ಒಂಥರ ಈ ಗಟ್ಟಿ ಕಫ ಹೇಳ್ತಾರಲ್ಲ, ಸೊ ಆ ಥರ ಏನೋ ಸ್ವಲ್ಪ ಮೈನರ್ ಆಗಿದ್ದಿದ್ರೆ ಅದೊಂಥರ. ಬಟ್ ಕಫ ಜಾಸ್ತಿ ಇರೋದ್ರಿಂದ ಡಾಕ್ಟರ್ ಏನೋ ಅವನಿಗೆ ಕೋಲ್ಡ್ ಐಟಮ್ಸು ಅಥವಾ ತಣ್ಣೀರು ಇದನ್ನೆಲ್ಲ ಏನೂ ಕೊಡಬಾರ್ದು ಅಂತ ಹೇಳಿದ್ದಾರೆ. ಸೊ ಒಂದು ಸ್ವಲ್ಪ ಚೆನ್ನಾಗಿ ನೋಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಒಂದು ಸ್ವಲ್ಪ ಬಿಸಿನೀರೇ ಕೊಡ್ತಾಯಿದ್ದೀನಿ. ಈಗ ಬೇಗನೆ ಬಂದುಬಿಡ್ತಾನಲ್ವಾ ಟೆಸ್ಟ್ ಇರೋದ್ರಿಂದ, ಹಾಗಾಗಿ ಮನೆಯಲ್ಲಿ ಆರಾಮಾಗಿ ಅವನು ಕೂಡ ರೆಸ್ಟ್ ಮಾಡ್ಬೋದು. ಇನ್ನು ಓದೋದು ಎಲ್ಲನೂ ಸಂಜೆ ಮೇಲೆ ಅವನಿಗೆ ಓದಿಸೋಣ ಅಂತ ಅಷ್ಟೇನೆ. ಆ್ಯಂಡ್ ಇದನ್ನು ಆ್ಯಂಡ್ ಈ ಒಂದು ಪ್ಲ್ಯಾಂಟ್ನ ಹತ್ರದಿಂದ ತೋರಿಸ್ತೀನಿ, ನೋಡ್ಬೋದು. ಈ ಕಡೆ ಮಾಡಿ ಇಟ್ಬಿಟ್ಟಿದ್ದೀನಿ, ಒಂದು ಸ್ವಲ್ಪ ಈ ಕಡೆ ತಿಕ್ಕಾಗಿ ಕಾಣಿಸ್ಲಿ ಅಂತ ಅಂದ್ಬಿಟ್ಟು. ಸೊ ಈ ರೀತಿಯಾಗಿ ಕಾಣಿಸ್ತಾ ಇದೆ. ಎಸ್ಪೆಷಲಿ ಈ ಒಂದು ಪ್ಲೇಸಿಗೆ ಏನಿದೆ ಅಲ್ಲಿ ಆ ಕ್ರೀಪರ್ ಒಂಥರ ಏನೋ ಚೆನ್ನಾಗಿ ಕಾಣಿಸ್ತಾ ಇದೆ. ನಾನು ಯಾವಾಗಲೂ ಅಡುಗೆ ಮನೆ ಕಡೆಯಿಂದ ನೋಡಿದಾಗ ಅಲ್ಲಿ ಏನೋ ಖಾಲಿ ಖಾಲಿ ಥರ ಅನ್ನಿಸ್ತಿತ್ತು, ಬಟ್ ಈಗ ನೋಡ್ಬೋದು ಈ ರೀತಿಯಾಗಿ ಕಾಣಿಸುತ್ತೆ ಚೆನ್ನಾಗಿ.
ಹಾಗೆಯೇ ನನಗೆ ಆ್ಯಕ್ಟಿವ್ ಪಾಪ್ಕಾರ್ನ್ ತಿನ್ನಬೇಕು ಅಂತ ಅನ್ನಿಸ್ತಾ ಇತ್ತು ಫ್ರೆಂಡ್ಸ್, ಹಾಗಾಗಿ Order ಮಾಡಿ ಬೈ ಮಾಡಿದೆ.
Yes. This.
ಒಂದು ನಾಲ್ಕು ಪ್ಯಾಕ್ ಏನೋ ಬೈ ಮಾಡಿದೆ. ಏನಂದರೆ ಇವಾಗ ಸಂಜೆ ಆಗಿರ್ಬೋದು, ಅಪ್ಪುಗೆ ಏನಾದರೂ ಬೇಕು ಮಮ್ಮಿ ಅಂತ ಕೇಳ್ತಿರ್ತಾನಲ್ವ, ಸೊ ಅವನಿಗೂ ಬೇಕಾ ಅಂತ ಅನಿಸುತ್ತೆ.
This. This.
ಸೊ ಹಾಗಾಗಿ ನಾಲ್ಕು ಪ್ಯಾಕ್ನ ಆರ್ಡರ್ ಮಾಡಿದೆ. ಇವತ್ತು ಮಾಡಿಕೊಡ್ತೀನಿ ಅಪ್ಪುಗೆ. ಬೇಕಾ ಬೇಡವಾ?
ಸಾಕು.
ಬೇಕಾ?
ಹ.
ಊಟ ಯಾರು ತಿಂತಾರೆ?
ಊಟ ಈತ.
ಜೆ ಜೆ ಮನೆ ಬಾಗ್ಲಾಕ್ಬಿಟ್ಟು ಬಾ, ಲೈಟ್ ಆಫ್ ಮಾಡ್ಬಿಟ್ಟು. ಯಾಕೆಂದರೆ ನಾನು ಬೆಳಗ್ಗೆ ಎಗ್ ತಿಂದಿದ್ದೆ, ಹಾಗಾಗಿ ನಾನು ಹೋಗಲ್ಲ. ಪೂಜೆ ಎಲ್ಲ ಮುಗಿಸಿದಾದ್ಮೇಲೆ ನಾನು ಎಗ್ ತಿಂದಿದ್ದು. ದೋಸೆ ಹಾಕೊಟ್ಬಿಡ್ತೀನಿ. ನಮ್ಮಮ್ಮನೂ ಮೊನ್ನೆ ಒಬ್ಬಟ್ಟನ್ನ ಕೊಟ್ಟು ಕಳಿಸಿದ್ರು.
ಮಮ್ಮಿ, ನಾನು ಕಟ್.
ಯಾಕೋ ಗೊತ್ತಿಲ್ಲ ಫ್ರೆಂಡ್ಸ್, ನನಗೆ ನಾನ್ ವೆಜ್ಜು ತಿನ್ನಬೇಕು ಅಂತ ಅನ್ನಿಸ್ತಿಲ್ಲ, ಸ್ವೀಟು ತಿನ್ನಬೇಕು ಅನಿಸ್ತಿಲ್ಲ. ಅಂದರೆ ಅವಾಗವಾಗ ಏನಾದರೂ ನೆನಪಾಗುತ್ತಲ್ವ ತಿನ್ನಬೇಕು ಅಂತ ಅಂದ್ಬಿಟ್ಟು. ಸೊ ಅಷ್ಟು ಅಡುಗೆನ ಮಾಡ್ಕೊಂಡು ನನಗೆ ನಾನೇ ತಿಂತೀನಿ ಅಷ್ಟೇ. ಕೆಲವೊಂದೆಲ್ಲ ಐಟಮ್ಸು ಈಗ ಏನು ಹೇಳ್ತಾರೆ, ಸಾಂಬಾರುಗಳು, ನಮ್ಮಮ್ಮ ಮಾಡೋ ಸಾಂಬಾರು ತುಂಬ ಇಷ್ಟ ಆಗುತ್ತೆ ನನಗೆ. ಈ ಕಡಲೆಕಾಳು ಸಾರು ಈ ಥರ ನಮ್ಮಮ್ಮ ಕೈ ರುಚಿ ತಿನ್ನಬೇಕು ಅಂತ ಅನಿಸುತ್ತೆ. ಸೊ ಆ ಟೈಮಲ್ಲಿ ನಾನೇ ಕೇಳ್ತೀನಿ, ಮಮ್ಮಿ ಮಾಡಿಕೊಡ್ತೀರಾ ಅಂತ ಅಂದ್ಬಿಟ್ಟು. ನಮ್ಮಮ್ಮ ಸರಿ ಆಯ್ತಮ್ಮ ಮಾಡಿಕೊಡ್ತೀನಿ ಅಂತ ಮಾಡಿಕೊಡ್ತಾರೆ. ಆವಾಗ ಅಲ್ಲೇ ಹೋಗ್ತೀನಿ ಊಟಕ್ಕೆ ಅಂತ. ಬೇಡ ಕಣೋ ಸುಮ್ಮನೆ ಇರು, ನಾನು ನಾನು ಮಾಡಿಕೊಡ್ತೀನಿ ಅಂದರೆ ಮಾಡಿಕೊಡ್ತೀನಿ, ಏನಾದರೂ ಒಂದೊಂದು ತರಲೆ ಕೆಲಸ ಮಾಡ್ಕೊಂಡು ನಿಂತ್ಕೊಂತಾರೆ.
ಮಮ್ಮಿ ಕಟ್ ಮಾಡ.
ಬೇಡ ಸುಮ್ಮನೆ ಇರು. ಸೊ ಈಗ ಅಪ್ಪುಗೆ ದೋಸೆ ಹಾಕ್ಕೊಡ್ತಾ ಇದ್ದೀನಿ, ಸೆಟ್ ದೋಸೆ ಥರನೇ. ಅವ್ನಿಗೆ ತುಂಬ ಇಷ್ಟ ಆಗುತ್ತೆ ಸೆಟ್ ದೋಸೆ ಥರ ಹಾಕೊಂಡು ಕೊಟ್ಟರೆ. ಒಂದು ಸ್ವಲ್ಪ ಸಾಫ್ಟ್ ಸಾಫ್ಟಾಗಿರುತ್ತೆ ಅಲ್ವಾ, ಅವನಿಗೂ ತಿನ್ನೋದಕ್ಕೆ ಈಸಿ ಅಂತ ಅನಿಸುತ್ತೆ. ಈ ಮಾಮೂಲಿ ಕ್ರಿಸ್ಪಿಯಾಗಿ ಮಾಡಿಕೊಟ್ರೆ ಇವಾಗ ಅವ್ನಿಗೆ ಥ್ರೋಟ್ ಪೇನ್ ಇರೋದ್ರಿಂದ ಅವ್ನಿಗೆ ಸರಿಗೆ ದೋಸೆ ತಿನ್ನೋದಕ್ಕಾಗೋದಿಲ್ಲ ಅಂತ ಅಂದ್ಬಿಟ್ಟು ಈ ರೀತಿಯಾಗಿ ಒಂದು ಸ್ವಲ್ಪ ಸೆಟ್ ದೋಸೆ ಥರ ಮಾಡಿಕೊಡ್ತಾ ಇದ್ದೀನಿ. ಇನ್ನು ಈಗ ತುಪ್ಪ ಏನು ಯೂಸ್ ಮಾಡೋದು ಬೇಡ ಅಂತ ಅವ್ನಿಗೆ ನಾರ್ಮಲಿ ಆಯಿಲ್ನೇ ಹಾಕ್ಬಿಟ್ಟು ದೋಸೆ ಮಾಡ್ತಾಯಿದ್ದೀನಿ. ಯೂಶ್ವಲಾಗಿ ನಾನು ಅವನಿಗೆ ತುಪ್ಪನ ಯೂಸ್ ಮಾಡ್ತೀನಿ, ಬಟ್ ಈಗ ಸ್ವಲ್ಪ ಕಫ ಆಗಿರೋದ್ರಿಂದ ಮತ್ತೆ ಇನ್ನಷ್ಟೇನಾದರೂ ಜಾಸ್ತಿ ಆಗಿಬಿಟ್ರೆ ಅನ್ನೋದಷ್ಟೇ. ಇನ್ನೂ ನಾನೇನು ಕರೆಕ್ಟಾಗಿ ವ್ಲಾಗೇ ಮಾಡ್ಕೊಳಕ್ಕಾಗ್ತಿಲ್ಲ. ಆಲ್ಮೋಸ್ಟ್ ತ್ರೀ ಡೇಸಿಂದ ನಂದು ಹೀಗೆ ಆಗ್ತಾಯಿದೆ. ವ್ಲಾಗ್ ಸ್ಟಾರ್ಟ್ ಮಾಡ್ತೀನಿ, ಬಟ್ ಕಂಟಿನ್ಯೂ ಮಾಡೋದಕ್ಕಾಗ್ತಾಯಿಲ್ಲ. ಈ ಥರ ಇನ್ನೊಂದ್ಸಲ ಯಾವತ್ತೂ ಮಾಡಲ್ಲ ಫ್ರೆಂಡ್ಸ್. ಕರೆಕ್ಟಾಗಿ ಇನ್ಮೇಲೆ ವ್ಲಾಗ್ ಅಪ್ಲೋಡ್ ಮಾಡ್ತೀನಿ, ನೋಡೋಣ. ನನಗೂ ಒಂದು ಸ್ವಲ್ಪ ಏನು ಗೊತ್ತಾ, ಏನಾದರೂ ಒಂದೊಂದು ಕೆಲಸ ಬಂದುಬಿಡುತ್ತೆ, ಆಮೇಲೆ ಮತ್ತೆ ವ್ಲಾಗ್ ಮಾಡೋದ್ರ ಕಡೆ ಗಮನನೇ ಇರಲ್ಲ. ಆ ಕೆಲಸನ ಮಾಡಿಕೊಂಡು ಹಂಗೆ ಕಂಟಿನ್ಯೂ ಮಾಡಿಬಿಡ್ತೀನಿ. ಸೊ ವ್ಲಾಗ್ ಮಾಡಬೇಕಂತಲೇ ಅನ್ನಿಸ್ತಾ ಇಲ್ಲ. ಇನ್ಮೇಲಿಂದ ಕರೆಕ್ಟಾಗಿ ನಾನು ವ್ಲಾಗ್ ಮಾಡ್ತೀನಿ, ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊಳ್ತೀನಿ. I hope ನಿಮಗೂ ಕೂಡ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಮತ್ತು Pregnancy ರೂಟೀನೆಲ್ಲ ಮಾಡಿ ಅಂತ ಕೇಳ್ತಾ ಇದ್ದೀರಾ. ನಾನು ಏನಂದರೆ ವ್ಲಾಗ್ ಮಾಡಿಕೊಂಡು ಮನೆ ಕೆಲಸ ಮಾಡೋದಕ್ಕೂ ಕೂಡ ಕಷ್ಟ ಆಗ್ತಾಯಿದೆ, ಅದಕ್ಕೋಸ್ಕರ ನನಗೆ ಪ್ರಾಪರಾಗಿ ವ್ಲಾಗ್ ಮಾಡ್ಕೊಳಕ್ಕಾಗ್ತಿಲ್ಲ. ಸೊ ಖಂಡಿತ ಇನ್ಮೇಲಿಂದ ಆದಷ್ಟು ವ್ಲಾಗ್ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಮತ್ತು ಇನ್ನೇನೋ ಒಂದು ಸ್ವಲ್ಪ ದಿನದಲ್ಲೇ ನಮ್ಮ ಮನೆಯಲ್ಲಿ ಫಂಕ್ಷನ್ ಕೂಡ ನಡೀತಾ ಇದೆ ಅಂತ ಹೇಳಿದೆ. ಏನು ಫಂಕ್ಷನ್ ಏನು ಅನ್ನೋದನ್ನು ನಾನು ನೆಕ್ಸ್ಟ್ ಕಮಿಂಗ್ ವ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ನೀವೇನಾದರೂ ಗೆಸ್ ಮಾಡ್ತೀರಾ ಅಂತಂದರೆ ಕಮೆಂಟ್ ಸೆಕ್ಷನಲ್ಲಿ ಗೆಸ್ ಮಾಡಿ, ಓಕೆನಾ, ಏನು ಫಂಕ್ಷನ್ ಇರ್ಬೋದು ಅಂತ ಅಂದ್ಬಿಟ್ಟು.
ಸೊ ಇವತ್ತಿನ ಈ ಒಂದು ವಿಡಿಯೋನ ಕೂಡ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಇವತ್ತಿನ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲೇ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಸಿಗೋಣ ಮುಂದಿನ ವಿಡಿಯೋನಲ್ಲಿ. Thanks for watching. Bye.